ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಬ್ಬ ರೈತ ಸ್ನೇಹಿತರಿಗೂ ಇಲ್ಲಿ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್. ಹೌದು ವೀಕ್ಷಕರೇ, ಕರ್ನಾಟಕದ ರೈತರಿಗೆ ಬಹಳ ಮುಖ್ಯವಾದ ಗುಡ್ ನ್ಯೂಸ್ ಇದಾಗಿದೆ. ಇಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಸ್ವತಃ ಮುಖ್ಯಮಂತ್ರಿ ಅವರೇ ಈ ಒಂದು ಮಾಹಿತಿಯನ್ನು ಹೊರಡಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಹೌದು ವೀಕ್ಷಕರೇ, ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಅವಕಾಶ ಉಪಯುಕ್ತವಾಗಿದೆ. ಸಿಎಂ ಸಿದ್ದರಾಮಯ್ಯ ಅವರು ರೈತರ ಬೆಳೆ ಸಾಲ ಮನ್ನಾ ಬಗ್ಗೆ ಪರಿಶೀಲನೆ ಮಾಡ್ತಾ ಇದ್ದಾರೆ. ಸುದ್ದಿ ಈಗ ಬಹಳಷ್ಟು ಜನರಿಗೆ ತಿಳಿಯಬೇಕಾಗಿದೆ. ರೈತರಿಗೆ ದೊಡ್ಡ ಭರವಸೆ ಕೂಡ ಇದಾಗಿದೆ. ನೋಡಿ ರೈತ ಸ್ನೇಹಿತರೆ, ಪ್ರತಿಯೊಬ್ಬ ರೈತರಿಗೂ ಕೂಡ ಈ ಒಂದು ವಿಡಿಯೋ ಇಂಪಾರ್ಟೆಂಟ್ ಆಗಿದೆ. ನೀವು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ನೋಡಿ. ಸ್ನೇಹಿತರೆ, ಇಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿರುವ ಪ್ರಕಾರ ರೈತರು ನಮ್ಮ ದೇಶದ ಹೃದಯ ಇದ್ದಂತೆ. ರೈತರೇ ಇರುವುದರಿಂದ ನಮ್ಮ ದೇಶ ಇಷ್ಟು ಮುಂದುವರಿಯುವುದಕ್ಕೆ ಸಾಧ್ಯವಾಗಿದೆ. ರೈತರು ಇಲ್ಲವಾದರೆ ನಾವೇ ಇಲ್ಲ ಅಂತ ಕೂಡ ಇಲ್ಲಿ ಸಿಎಂ ಅವರು ತಿಳಿಸಿದ್ದಾರೆ. ಇಲ್ಲಿ ನಿರಂತರ ಭರವಸೆ ಮೂಲಕ ನಡೆದಿದೆ ಈ ಒಂದು ಅವಕಾಶ ಕಲ್ಪಿಸಿದ್ದಾರೆ. ಬಹಳಷ್ಟು ಜನರು ಬೆಳೆಗಳನ್ನು ಬೆಳೆದಿದ್ದಾರೆ. ಇಲ್ಲಿ ಬಹಳಷ್ಟು ಜನರ ಬೆಳೆಗಳು ಹಾನಿಯಾಗಿದೆ. ನಿರಂತರ ಬರುವ ಮಳೆಯಿಂದ, ನೈಸರ್ಗಿಕ ವಿಕೋಪದ ಕಾರಣಗಳಿಂದ ರೈತರು ಸಾಲದಲ್ಲಿ ಮುಳುಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ಸಾಲ ಮನ್ನಾವನ್ನು ನಾವು ತರಲೇಬೇಕಾಗಿದೆ. ಸಿಎಂ ಸಿದ್ದರಾಮಯ್ಯ ಅವರು ಕಲಬುರಗಿಯಲ್ಲಿ ರೈತರಿಗೆ ಬೆಳೆ ಸಾಲ ಮನ್ನಾ ಕುರಿತು ಸ್ವತಃ ಈ ಒಂದು ಮಾಹಿತಿಯನ್ನು ತಿಳಿಸಿದ್ದಾರೆ. ನಾವು ರೈತರ ಪರವಾಗಿ ನಿಂತಿದ್ದೇವೆ, ರೈತರಿಗೆ ನಾವು ಸಹಾಯ ಮಾಡೇ ಮಾಡ್ತೇವೆ ಎನ್ನುವ ಭರವಸೆಯನ್ನು ಕೂಡ ಇಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಸ್ವತಃ ಸಿಎಂ ಅವರೇ ಮಾಧ್ಯಮದ ಮೂಲಕ ಈ ಒಂದು ಮಾಹಿತಿಯನ್ನು ತಿಳಿಸಿದ್ದಾರೆ. ನೋಡಿ ವೀಕ್ಷಕರೇ, ಆ ಒಂದು ಮಾಹಿತಿ ಯಾವ ರೀತಿ ಇದೆ ಅಂದ್ರೆ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೋಡಿ ವೀಕ್ಷಕರ, ಕಲಬುರಗಿಗೆ ಭೇಟಿ ನೀಡಿದ ಸಿಎಂ ಅವರು ಅಧಿಕಾರಿಯೊಂದಿಗೆ ಈ ಒಂದು ಮಾತಿನ ಸ್ಥಿತಿಯನ್ನು ನೀಡಿದ್ದಾರೆ. ರೈತರ ಸ್ಥಿತಿಗತಿಯನ್ನು ಚರ್ಚಿಸಿದ್ದಾರೆ. ಬ್ಯಾಂಕುಗಳಲ್ಲಿ ರೈತರ ಯಾವ ರೀತಿ ಸಾಲವನ್ನು ತೆಗೆದುಕೊಂಡಿದ್ದಾರೆ, ಎಷ್ಟು ಸಾಲವನ್ನು ತೆಗೆದುಕೊಂಡಿದ್ದಾರೆ ಅಂತ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಎಷ್ಟು ರೈತರು ಸಾಲ ತೆಗೆದುಕೊಂಡಿದ್ದಾರೆ, ಯಾರಿಗೆ ಈ ಒಂದು ಮನ್ನಾ ದೊರಕಬೇಕು, ಯಾರ ಹೆಸರಿನಲ್ಲಿ ಈ ಒಂದು ಸಿಎಂ ಅವರ ಒಂದು ಸಕ್ರಿಯವಾಗಿ ನಡೀತಾ ಇದೆ ಅಂತ ಕೂಡ ತಿಳಿಸಿದ್ದಾರೆ. ಅಂದ್ರೆ ಇಲ್ಲಿ ಸಿಎಂ ಅವರು ಯಾವ ರೀತಿ ರೈತರಿಗೆ ಈ ಒಂದು ಅವಕಾಶ ಸಿಗಬೇಕು ಅಂತ ಕೂಡ ನಿರ್ಧಾರ ತೆಗೆದುಕೊಳ್ತಾ ಇದ್ದಾರೆ. ರೈತರ ಆಂತರಿಕವಾಗಿ ಅವರ ಬೇಡಿಕೆಗಳನ್ನು ಹಾಗೂ ನೇರವಾಗಿ ನಾವು ಅವರ ಜೊತೆ ಸದಾ ಇರ್ತೇವೆ ಎನ್ನುವ ಭರವಸೆಯ ಮಾತನ್ನು ಕೂಡ ರೈತರಿಗೆ ನೀಡಿದ್ದಾರೆ. ನೋಡಿ ವೀಕ್ಷಕರೇ, ಇಲ್ಲಿ ರೈತರು ಈಗ ಸರ್ಕಾರದ ನಿರ್ಧಾರದ ಕಡೆ ಕಣ್ಣು ಹಾಕಿದ್ದಾರೆ. ನಮ್ಮ ಬೆಳೆಗಳು ಹಾನಿಯಾಗಿದೆ, ಆದಾಯವಿಲ್ಲ, ಸಾಲ ತೀರಿಸಲು ಆಗ್ತಾ ಇಲ್ಲ ಎಂದು ಬಹಳಷ್ಟು ರೈತರು ಕೂಡ ಇಲ್ಲಿ ಸರ್ಕಾರಕ್ಕೆ ತಿಳಿಸ್ತಾ ಇದ್ದಾರೆ. ಸಾವಿರಾರು ರೈತರು ನಿರೀಕ್ಷೆಯಲ್ಲಿದ್ದಾರೆ. ಕಲಬುರಗಿ ಸೇರಿದಂತೆ ಕರ್ನಾಟಕದಲ್ಲಿ ಹಲವಾರು ಜಿಲ್ಲೆಯ ರೈತರ ಮನಸ್ಸಿನಲ್ಲಿ ಹೊಸ ಭರವಸೆಯನ್ನು ಮೂಡಿದ್ದಾರೆ ಸಿಎಂ ಅವರು. ಈ ಒಂದು ಭರವಸೆಯಿಂದ ಬಹಳಷ್ಟು ಜನರಿಗೆ ಅನುಕೂಲವಾಗುವಂತದ್ದು, ಅವರ ಜೀವನ ನಡೆಸುವುದಕ್ಕೆ ಸುಲಭವಾದ ದಾರಿಯಾಗುವಂತದ್ದು. ಏಕೆಂದ್ರೆ ಬಹಳಷ್ಟು ದಿನಗಳಿಂದ ಈ ಒಂದು ಬಿಟ್ಟು ಬಿಡದೆ ಮಳೆ ಸುರಿಯುವ ಕಾರಣಗಳಿಂದ ಅವರ ಬೆಳೆಗಳು ಹಾನಿಯಾಗಿವೆ. ಆ ಬಹಳಷ್ಟು ರೈತರು ಕೂಡ ಸಾಲ ಮಾಡ್ಕೊಂಡಿರ್ತಾರೆ. ಆ ಒಂದು ಸಾಲವನ್ನು ತೀರಿಸೋದಕ್ಕೆ ಬೆಳೆಯೇ ಬರೋದಿಲ್ಲ ಅಂದ ಬಳಿಕ ಆ ಒಂದು ಸಾಲವನ್ನು ಯಾವ ರೀತಿ ತೀರಿಸಬೇಕು ರೈತರು, ಅದರಿಂದ ಬೇಸತ್ತಿದ್ದಾರೆ. ಅದಕ್ಕೋಸ್ಕರ ಇಲ್ಲಿ ಸರ್ಕಾರದಿಂದ ಸಿಎಂ ಅವರು ಈ ಒಂದು ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಈ ಒಂದು ಅವಕಾಶವನ್ನು ಕಲ್ಪಿಸಿದ್ದಾರೆ ಸಿಎಂ ಅವರು. ಈ ಒಂದು ಮಾತನ್ನು ಕೂಡ ಸಿಎಂ ಅವರೇ ಸ್ವತಃ ಕಲಬುರಗಿ ಜಿಲ್ಲೆಯಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರು ಹಳೆಯ ಸರ್ಕಾರದ ಸಾಲ ಮನ್ನಾ ಯೋಜನೆ ವರದಿಯನ್ನು ಪರಿಶೀಲಿಸುತ್ತಾ ಇದ್ದಾರೆ. ಯಾವಾಗಲೂ ರೈತರ ಪರವಾಗಿ ನಾವು ತೀರ್ಮಾನವನ್ನು ತೆಗೆದುಕೊಳ್ತೇವೆ ಎನ್ನುವ ಭರವಸೆಯನ್ನು ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ. ಯೋಗ್ಯ ರೈತರಿಗೆ ತಕ್ಷಣ ಪ್ರಯೋಜನ ಸಿಗುವಂತೆ ನಾವು ವ್ಯವಸ್ಥೆಯನ್ನು ಮಾಡ್ತೇವೆ ಅಂತ ಕೂಡ ಹೇಳಿದ್ದಾರೆ. ಕೇಂದ್ರ ಸರ್ಕಾರದ ಜೊತೆಗೆ ಸಮನ್ವಯ ಸಾಧಿಸಿ ರೈತರಿಗೆ ನೆರವು ನೀಡುವ ಪ್ರಯತ್ನವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ ಅಂತ ಕೂಡ ಇಲ್ಲಿ ಸಿಎಂ ಅವರು ತಿಳಿಸಿದ್ದಾರೆ. ಈ ಒಂದು ಪರಿಶೀಲಿಸಿದ ಹೆಜ್ಜೆಗಳು ಯಾವ ರೀತಿ ಇದೆ ಅಂದ್ರೆ ಈ ರೀತಿ ಇದೆ. ಅಂದ್ರೆ ಇಲ್ಲಿ ಪರಿಶೀಲನೆಯ ನಂತರ ಶೀಘ್ರದಲ್ಲೇ ಅಧಿಕೃತವಾಗಿ ಘೋಷಣೆ ಮಾಡ್ತೇವೆ. ನಾವು ಬಹಳಷ್ಟು ರೈತರಿಗೆ ಈ ಒಂದು ಅವಕಾಶ ಸಿಗಲೇಬೇಕು ಎನ್ನುವ ಭರವಸೆಯನ್ನಿಟ್ಕೊಂಡು ನಾವು ಶೀಘ್ರದಲ್ಲೇ ಅಧಿಕೃತವಾಗಿ ಘೋಷಣೆ ಮಾಡ್ತೇವೆ. ಜಿಲ್ಲಾವಾರು, ಬ್ಯಾಂಕುವಾರು ಮತ್ತು ರೈತರ ಪಟ್ಟಿಯಲ್ಲಿ ಯಾವ ಜಿಲ್ಲೆಯಲ್ಲಿ ಯಾವ ರೈತರ ಸಾಲ ಮಾಡಿದ್ದಾರೋ ಅಂತ ನಾವು ತಿಳಿದುಕೊಂಡು ಎಷ್ಟು ರೈತರಿಗೆ ಈ ಒಂದು ಅವಕಾಶ ಸಿಗಬೇಕು ಮತ್ತು ಯಾವ ರೈತರು ಯಾವ ರೀತಿ ಸಾಲವನ್ನು ಮಾಡಿದ್ದಾರೆ ಅಂತ ತಿಳಿದುಕೊಂಡು ನಾವು ಅಧಿಕೃತವಾಗಿ ಘೋಷಣೆ ಮಾಡ್ತೇವೆ ಅಂತ ಕೂಡ ಇಲ್ಲಿ ಸಿಎಂ ಅವರು ತಿಳಿಸಿದ್ದಾರೆ. ರೈತರಿಗೆ ನೇರ ಪ್ರಯೋಜನ ತಲುಪಿಸಲು ಡಿಜಿಟಲ್ ಪ್ಲಾಟ್ಫಾರ್ಮ್ ಅನ್ನು ಬಳಸಲಾಗ್ತಾ ಇದೆ. ಈ ಒಂದು ಮಾಹಿತಿ ಸಿಎಂ ಅವರೇ ಸ್ವತಃ ಸಾಲ ಮನ್ನಾ ಕುರಿತು ಈ ಒಂದಿಷ್ಟು ಮಾಹಿತಿಯನ್ನು ರೈತರಿಗೆ ತಿಳಿಸಿದ್ದಾರೆ. ಇದರಿಂದ ರೈತರ ಬದುಕಿಗೆ ಬೆಳಕು ತಂದು ಕೊಡಲಾಗಿದೆ ಅಂತ ಕೂಡ ಬಹಳಷ್ಟು ರೈತರಲ್ಲಿ ಭರವಸೆ ಮೂಡಲಾಗಿದೆ. ಇದು ಕೂಡ ಬಹಳಷ್ಟು ರೈತರ ಮಾಹಿತಿಯಾಗಿದೆ. ಬಹಳಷ್ಟು ರೈತರಿಗೆ ಈ ಒಂದು ಅವಕಾಶ ಸಿಗಬೇಕು ಎಂದು ಕೂಡ ನಾವು ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೇವೆ. ನೋಡಿ ರೈತರೇ, ಪ್ರತಿಯೊಬ್ಬ ರೈತರಿಗೂ ಕೂಡ ಈ ಒಂದು ಸಾಲ ಮನ್ನಾ ಎಷ್ಟೋ ರೈತರಿಗೆ ಇಂಪಾರ್ಟೆಂಟ್ ಆಗಿದೆ ಅಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮೂಲಕ ತಿಳಿಸಿ ಮತ್ತು ನಿಮ್ಮ ಜಿಲ್ಲೆ ಯಾವುದು ಮತ್ತು ನಿಮ್ಮ ಸಾಲ ಮನ್ನಾ ಆಗ್ಬೇಕಾ ಬೇಡವಾ ಅಂತ ಕೂಡ ತಿಳಿಸಿ. ಪ್ರತಿಯೊಬ್ಬ ರೈತರಿಗೂ ಕೂಡ ಈ ಒಂದು ವಿಡಿಯೋ ಇಂಪಾರ್ಟೆಂಟ್ ಆಗಿದೆ. ನೀವು ಕೂಡ ಈ ಒಂದು ವಿಡಿಯೋನ ನೋಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾರು ಯಾರು ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದೀರೋ ಹೃದಯಪೂರ್ವಕವಾಗಿ ಧನ್ಯವಾದಗಳು ರೈತ ಸ್ನೇಹಿತರೆ. ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ಮತ್ತು ಯಾರು ಇನ್ನೂ ತಪ್ಪದೆ ಲೈಕ್ ಕೊಟ್ಟಿಲ್ವೋ ಬೇಗ ಬೇಗ ಲೈಕ್ ಕೊಡಿ. ಮತ್ತು ಮತ್ತೆ ಸಾಲ ಮನ್ನಾ ಯಾವಾಗ ಆಗುತ್ತದೆ ಅಂತ ಕೂಡ ನಾನು ಆದಷ್ಟು ಬೇಗ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಸರ್ಕಾರದಿಂದ ಸಾಲ ಮನ್ನಾ ಅಧಿಕೃತವಾಗಿ ಘೋಷಣೆ ಆದ ನಂತರವೇ ಕೂಡ ನಾನು ಈ ಒಂದು ಸಾಲ ಮನ್ನಾ ಯೋಜನೆ ಬಗ್ಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಯಾವ ರೈತರಿಗೆ ಎಷ್ಟು ಸಾಲ ಮನ್ನಾ ಸಿಗ್ತಾ ಇದೆ ಮತ್ತು ಯಾವ ಜಿಲ್ಲೆ ರೈತರಿಗೆ ಎಷ್ಟು ಸಾಲ ಮನ್ನಾ ಆಗುತ್ತದೆ ಅಂತ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ನಮ್ಮ ಚಾನಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ಈ ಒಂದು ಮಾಹಿತಿ ನಿಮಗೆ ತಿಳಿಯುವಂತದ್ದು. ನೋಡಿ ರೈತ ಸ್ನೇಹಿತರೆ, ಪ್ರತಿಯೊಬ್ಬ ರೈತರು ಕೂಡ ಈ ಒಂದು ವಿಡಿಯೋಗೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಮತ್ತು ತಪ್ಪದೇ ನೀವು ಕೂಡ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.